ಎಸ್ಐಟಿ ಮುಂದೆ 30 ದೂರು ದಾಖಲು. ಮೃತದೇಹಗಳನ್ನ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸರ ಸಹಕಾರದೊಂದಿಗೆ ಅಕ್ರಮವಾಗಿ ವಿಲೇವಾರಿ ಮಾಡಿದ್ದಾರೆ. ವಿಚಾರಣೆಯ ವಿವರಗಳನ್ನ ಮೊಹಂತಿ ಪಡೆದುಕೊಂಡಿದ್ದಾರೆ. ಸಮಗ್ರ ವಿಚಾರಣೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರೋ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಅನಧಿಕೃತ ಸಾವು, ಶವಹೂತ ಪ್ರಕರಣಗಳಿಂದ ಆರಂಭವಾಗಿ ಈಗ ಎಸ್ಐಟಿ ವಿಚಾರಣೆ ನಡೀತಾ ಇದೆ. ಆದರೆ ಪ್ರತಿ ಮಾಹಿತಿಯು ಗೌಪ್ಯವಾಗಿದ್ದು ಎಸ್ಐಟಿ ಅಂತಿಮ ವರದಿಯಲ್ಲೇ ಸಂಪೂರ್ಣ ಚಿತ್ರಣ ಬಯಲಾಗಲಿದೆ. ಎಸ್ಐಟಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇಲ್ಲ ಅಂತ ಧರ್ಮಸ್ಥಳದ ಪರ ಇರುವಂತಹ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಎಸ್ಐಟಿಗೆ ಇದುವರೆಗೆ 30ಕ್ಕೂ ಹೆಚ್ಚು ದೂರುಗಳು ಸಲ್ಲಿಕೆಯಾಗಿದೆ. ಈ ದೂರುಗಳಲ್ಲಿ ಅರ್ಹವಾದವುಗಳ ಬಗ್ಗೆ ಸಮಗ್ರ ತನಿಖೆ ನಡೆಸೋಕೆ ಎಸ್ಐಟಿ ಮುಂದಾಗಿದೆ. ದಾಖಲಾದ ದೂರುಗಳಲ್ಲಿ ನಾಪತ್ತೆ ಪ್ರಕರಣಗಳು, ಅಸಹಜ ಸಾವುಗಳು, ಶಂಕಿತ ಕೊಲೆಗಳು ಮುಂತಾದ ಗಂಭೀರ ಆರೋಪಗಳು ಇದೆ. ವಿಶೇಷವಾಗಿ ಮೃತದೇಹಗಳನ್ನು ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸರ ಸಹಕಾರದ ಜೊತೆಗೆ ಅಕ್ರಮವಾಗಿ ವಿಲೇವಾರಿ ಮಾಡಿದ್ದಾರೆ ಅನ್ನೋ ಆರೋಪಗಳು ಗಮನ ಸೆಳೆದಿದೆ. ಸೊ ಹೆಚ್ಚುವರಿಯಾಗಿ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನ ಕೆಡಿಸೋಕೆ ಸಂಚನ್ನ ರೂಪಿಸಲಾಗಿದ್ದು, ಇದಕ್ಕೆ ವಿದೇಶದಿಂದ ಹಣಕಾಸು ಪೂರೈಕೆಯಾಗಿದೆ ಅಂತ ಕೆಲವರು ದೂರನ್ನ ಕೊಟ್ಟಿದ್ದಾರೆ. ಸೊ ಈ ಆರೋಪಗಳು ಪ್ರಕರಣಕ್ಕೆ ರಾಜಕೀಯ ಮತ್ತು ಸಾಮಾಜಿಕ ಆಯಾಮವನ್ನು ಸೇರಿಸಿದೆ. ಈಗಾಗಲೇ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ರವಿವಾರ ಬೆಳ್ತಂಗಡಿ ಎಸ್ಐಟಿ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಸುದೀರ್ಘ ಸಭೆಯನ್ನ ನಡೆಸಿದ್ರು. ಈ ಸಭೆಯಲ್ಲಿ ತನಿಖಾಧಿಕಾರಿಗಳಾದ Jitendra Kumar Dayama, SP, CS Simon, DYSP ಮತ್ತು ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಲಾಯಿತು. ಇನ್ನು ಸಭೆ ರಾತ್ರಿ 10 ಗಂಟೆಯವರೆಗೂ ನಡೆದು ಪ್ರಕರಣದ ನಡುವಿನ ಸ್ಥಿತಿ ಮತ್ತು ಇಲ್ಲಿವರೆಗೆ ನಡೆದಿರೋ ವಿಚಾರಣೆಯ ವಿವರಗಳನ್ನ ಮೊಹಂತಿಯವರು ಪಡ್ಕೊಂಡಿರೋದಾಗಿ ವರದಿಯಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ನೂರಾರು ಶವಗಳನ್ನು ಹೂಳಲಾಗಿದೆ ಅನ್ನೋ ಪ್ರಕರಣದಲ್ಲಿ ಬಂಟ್ವಾಳದ ಪ್ರದೀಪ್ ಹಾಗೂ ಸೌಜನ್ಯ ಮಾವ ವಿಠಲ್ ಗೌಡ ಚಿನ್ನಯ್ಯನಿಗೆ ತಲೆಬುರುಡೆಯನ್ನ ತಂದಿರೋದಕ್ಕೆ ಸಹಕರಿಸಿದ್ರು. ನಂತರ ಚಿನ್ನಯ್ಯ ಆ ಬುರುಡೆಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ. ಸಾಕ್ಷಿ ದೂರುದಾರ ತಂದೊಪ್ಪಿಸಿದ್ದ ಬುರುಡೆಯನ್ನ ಬಂಗ್ಲೆಗುಡ್ಡದ ಕಾಡಿನಿಂದ ಹೊರ ತೆಗೆದುಕೊಳ್ಳಲಾಗಿತ್ತು ಅನ್ನೋ ಮಾಹಿತಿ ಕೂಡ ಇದೆ. ಸೊ ಸಾಕ್ಷಿ ದೂರುದಾರ ವಿಠಲ್ ಗೌಡ ನೀಡಿದಂತ ಹೇಳಿಕೆಯ ಪ್ರಕಾರ ಬುರುಡೆ ಸಿಕ್ಕ ಜಾಗದ ಮಹಜರಿಗೆ ತೆರಳಿದಾಗ ಇನ್ನಷ್ಟು ಮೃತದೇಹಗಳ ಅವಶೇಷಗಳು ಕಂಡುಬಂದಿದೆ. ಈ ಜಾಗದಲ್ಲಿ ಹಲವಾರು ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿರೋ ಬಗ್ಗೆ ವರದಿಯಾಗಿದೆ. ಸೊ ಎಸ್ಐಟಿ ಅಧಿಕಾರಿಗಳು ಈ ಜಾಗವನ್ನ ಪರಿಶೀಲಿಸಿ ಮಹಜರಿನ ಸಮಯದಲ್ಲಿ ಅವಶೇಷಗಳನ್ನ ಪರಿಶೀಲಿಸಿದ್ದಾರೆ ಅಂತ ಹೇಳಲಾಗತ್ತೆ. ಸೊ ಮೂಲಗಳ ಪ್ರಕಾರ ಈ ಜಾಗದಲ್ಲಿ ಮತ್ತಷ್ಟು ಶೋಧ ನಡೆಸೋ ಸಾಧ್ಯತೆ ಇದ್ದು, ಇದಕ್ಕೆ ಎಸ್ಐಟಿ ಸಿದ್ಧತೆಯನ್ನು ನಡೆಸಿದೆ. ಈ ಶೋಧ ಪ್ರಕರಣಕ್ಕೆ ಹೊಸ ತಿರುವನ್ನು ನೀಡಬಹುದು ಅಂತ ನಿರೀಕ್ಷಿಸಲಾಗಿದೆ.
ಧರ್ಮಸ್ಥಳ ಪ್ರಕರಣ ಸ್ಥಳೀಯ ಸಮುದಾಯಗಳಲ್ಲಿ ಚರ್ಚೆಗೆ ಗುರಿಯಾಗಿದ್ದು, ಎಸ್ಐಟಿಯ ತನಿಖೆಯ ಫಲಿತಾಂಶಗಳು ಎಲ್ಲರ ಗಮನವನ್ನು ಸೆಳೆಯಲಿದೆ. ಸೊ ಈ ಪ್ರಕರಣದಲ್ಲಿ ಎಸ್ಐಟಿಯ ತನಿಖೆಯು ಸುಗಮವಾಗಿ ಸಾಗ್ತಾ ಇರೋದಾಗಿ ಅಧಿಕೃತ ಮೂಲಗಳು ತಿಳಿಸುತ್ತೆ. ಆದರೆ ಅಸಮಾಧಾನಗಳು ಮತ್ತು ಹೊಸ ದೂರುಗಳು ತನಿಖೆಯನ್ನ ಸಂಕೀರ್ಣಗೊಳಿಸ್ತಾ ಇದೆ. ಸೊ ಭವಿಷ್ಯದಲ್ಲಿ ನಡೆಯುವಂತ ಶೋಧ ಮತ್ತು ವಿಚಾರಣೆಗಳು ಸತ್ಯಾಂಶಗಳನ್ನ ಬೆಳಕಿಗೆ ತರುವ ಆಶಯ ಕೂಡ ಇದೆ. ಸೊ ಎಸ್ಐಟಿ ಈಗಾಗಲೇ ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್, ವಿಠಲ್ ಗೌಡ ಹಾಗೂ ಪ್ರದೀಪ್ ಅವರ ನಿರಂತರ ವಿಚಾರಣೆ ನಡೆಸ್ತಾ ಇದೆ. ದಾಖಲೆ ಸಂಗ್ರಹ ಮಾಡ್ತಾ ಇದೆ. ಮನಾಫ್, ಜಯಂತಿ ಸೇರಿದಂತೆ ಹಲವರ ಫೋನ್ ಕೂಡ ವಶಕ್ಕೆ ಪಡೆಯಲಾಗಿದೆ. ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ನೂರಾರು ಶವಗಳನ್ನು ಹೂತ ಪ್ರಕರಣದ ನಿಜವಾದ ಹಿನ್ನೆಲೆ ಏನು, ಯಾರೆಲ್ಲ ತಪ್ಪಿತಸ್ಥರು, ನೀಡಿರೋ ದೂರುಗಳು ಸತ್ಯಾನ ಅನ್ನೋ ಸಮಗ್ರ ವಿಚಾರಣೆಯನ್ನ ಎಸ್ಐಟಿ ನಡೆಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.